ಯೋಗಮಯಿ Satyamedhavi ಈ ದಿನದ ನಿಜಗುಣರ ಬಳಗ ಸತ್ಸಂಗ ಸಂಭ್ರಮದ ಕ್ಷಣಕ್ಕೆ ನನ್ನದೊಂದು ಹಾಡು ನಿವೇದನೆ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು. ಒಲವ ಗೆಲ್ಲಿಸುವ ಬಲವ ನೀವುದು ತನ್ನ ಧ್ಯಾನಿಸೆ ತನ್ನೊಳು, ತನು ಮನ ಮತಿ ಉಸಿರೊಳು, ತನು ಮನ ಮತಿ ಉಸಿರೊಳು. ಕಳ್ಳ ಮನಸದು ಸಾವವು ಸಿರಿದು ತನುವು ಹುಸಿ ಹೊಡೆದಾಟವು, ಕಳ್ಳ ಮನಸದು ಸಾವವು ಸಿರಿದು ತನುವು ಹುಸಿ ಹೊಡೆದಾಟವು. ಇದಿರು ಹಳಿಯುವ ಮತಿಯು ಜೊತೆಗಿರೆ, ಇದಿರು ಹಳಿಯುವ ಮತಿಯು ಜೊತೆಗಿರೆ ಸುಮನ ಪರಿಮಳ ಸುಸದೈ, ದೇಹ ಭಕುತಿ ಭುವಿ ಅನಿಸದೈ, ದೇಹ ಭಕುತಿ ಭುವಿ ಅನಿಸದೈ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಇರಿಸು ಮುರಿಸಲಿ ಬರಿದೆ ಮುನಿಸಲಿ ಒಬ್ಬರೊಬ್ಬರು ಬಡಿದಾಡಿರೆ, ಇರಿಸು ಮುರಿಸಲಿ ಬರಿದೆ ಮುನಿಸಲಿ ಒಬ್ಬರೊಬ್ಬರು ಬಡಿದಾಡಿರೆ. ತನ್ನ ಬಣ್ಣಿಪ ಜಗದ ಜಂಗುಳಿ, ತನ್ನ ಬಣ್ಣಿಪ ಜಗದ ಜಂಗುಳಿ ಸುಮನ ಶಬುದವು ಕೇಳದೈ, ಭಕುತಿ ಬೆಳೆಯದು ಬೆಳೆಯದೈ, ಭಕುತಿ ಬೆಳೆಯದು ಬೆಳೆಯದೈ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಕಳುವೆ ಹಾದರ ಕೊಲೆಯ ಮಾದಿಗ ಹುಸಿಯೆ ಹೊಲೆಯನು ಅಲ್ಲವೇ, ಕಳುವೆ ಹಾದರ ಕೊಲೆಯ ಮಾದಿಗ ಹುಸಿಯೆ ಹೊಲೆಯನು ಅಲ್ಲವೇ.
ತನ್ನ ಬಣ್ಣಿಸಿ ಇದಿರು ಹಳಿಯುತ ತನ್ನ ಬಣ್ಣಿಸೆ ಇದಿರು ಹಳಿಯುತ ತನ್ನ ಬಣ್ಣಿಸೆ ಸುಮನ ರೂಪವು ತೋರದೈ ಭಕುತಿಗಿದು ಭವದ ಕಳೆ, ಭಕುತಿಗಿದು ಭವದ ಕಳೆ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಹೊಲೆಯ ಮಾದಿಗರೆಲ್ಲ ಒಳಗಿರೆ ಹೊರಗರಸಲದ ನಾದರ, ಹೊಲೆಯ ಮಾದಿಗರೆಲ್ಲ ಒಳಗಿರೆ ಹೊರಗರಸಲದ ನಾದರ. ಅನ್ಯರಿಗ ಸಹ್ಯ ಪಡುತ್ತಿರಲದು, ಅನ್ಯರಿಗ ಸಹ್ಯ ಪಡುತ್ತಿರಲದು ಸುಮನ ಸ್ಪರ್ಶವು ದೊರೆಯದೈ ಭಕುತಿ ಬೆಳೆಯದು ಬೆಳೆಯದೈ ಭಕುತಿ ತಾಸುಳಿಯೊಡೆಯದೈ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಎಚ್ಚರದ ಈ ಒಳ ಪಯಣ ಯೋಗಮಯ ಸಂವಿಧಾನವು, ಎಚ್ಚರದ ಈ ಒಳ ಪಯಣದಿಂ ಯೋಗಮಯ ಸಂವಿಧಾನವು. ಹೊರಗು ಒಳಗಿನ ಶುದ್ಧಿ ಸಾಧಿಸೆ, ಹೊರಗು ಒಳಗಿನ ಶುದ್ಧಿ ಸಾಧಿಸೆ ಸುಮನ ಸರಸದ ಸಿದ್ಧಿಯು ಬಸವ ಭಕ್ತಿಯ ಸತ್ಯವು, ಬಸವ ವಚನದ ಸತ್ಯವು. ಅಮೃತಾನುಭೂತಿ ಚೈತನ್ಯ ವಿಭೂತಿಯು ವಿಭೂತಿಯು ವಿಭೂತಿಯು. ಈ ದಿನದ ಸತ್ಸಂಗ ವಿಷಯ ಮನಸ್ಸನ್ನು ನಿರ್ವಿಷಯಗೊಳಿಸುವುದು ಮತ್ತು ಧಾರಣಾ ಕ್ರಿಯೆಯಲ್ಲಿ ಮುಂದುವರಿಯುವುದಕ್ಕೆ ಇದು ಒಂದು ಮಾರ್ಗ. ಯೋಗ ಮಾರ್ಗವನ್ನು ಹೇಳುತ್ತಾ ಕೊನೆಯಲ್ಲಿ ಆತ್ಮವಿಚಾರದ ಜ್ಞಾನ ಯೋಗವನ್ನು ಇಲ್ಲಿ ತಿಳಿಸಿಕೊಡಲಾಗಿದೆ.
ಯೋಗ ಜ್ಞಾನಕ್ಕೆ ಪೂರಕವಾದ ಒಂದು ಮೆಟ್ಟಿಲು ಅನ್ನುವಂತಹ ಒಂದು ನಿರ್ಣಯವನ್ನು ಈ ದಿನದ ಸತ್ಸಂಗದಲ್ಲಿ ಕೊಡಲಾಯಿತು. ಆ ಪೂರಕ ಮೆಟ್ಟಿಲನ್ನು ಇಲ್ಲಿ ಐದು ರೀತಿಯ ಧಾರಣಾ ಕ್ರಮದ ಮೂಲಕ ಯೋಗ ಸಾಧನೆಯನ್ನು ಹೇಳಲಾಗಿದೆ. ಮನವನ್ನು ನಿರ್ವಿಷಯದೊಳು ನಿಲ್ಲಿಸದೆ ಇವತ್ತಿನ ವಿಷಯ. ಸಿದ್ದರಾಮೇಶ್ವರರು, ಶಿವಯೋಗಿ ಸಿದ್ದರಾಮೇಶ್ವರರು, ನಾನು ಕೋಟಿ ಕೋಟಿ ವಚನಗಳನ್ನು ಹೇಳಿದೆ, ಮನಸ್ಸನ್ನು ನಿರ್ವಿಷಯಗೊಳಿಸುವುದು ಒಂದೇ ವಚನ ಅಂತ ನಿರ್ಣಯ ಕೊಡ್ತಾರೆ. ಅಂದರೆ ವಚನದ ಅರ್ಥವೇ ಅಜ್ಞಾನವನ್ನು, ಅಜ್ಞಾನದ ಆವರಣವನ್ನು ಭಂಗಗೊಳಿಸುವುದಕ್ಕಾಗಿ ಆಡಿದಂತಹ ಒಂದು ಮಾತು, ಅದನ್ನು ವಚನ ಅಂತ ಹೇಳೋದು. ಅದು ಮನವನ್ನು ನಿರ್ವಿಷಯದೊಳು ನಿಲ್ಲಿಸುವುದೇ ವಚನವಾಗಿದೆ. ನೀನು ಕೋಟಿ ವಚನ ಹೇಳು, ಕೋಟಿ ಕೋಟಿ ವಚನ ಹೇಳು, ಅದು ಒಂದೇ ವಚನ, ಅದು ಮನವನ್ನು ನಿರ್ವಿಷಯದೊಳು ನಿಲ್ಲಿಸುವುದು, ಅದು ಒಂದೇ ವಚನ ಅಂತ. ಹಾಗೆ ಶರಣರು ನಿಜವಾಗಿಯೂ ಧರ್ಮಿಗಳು, ಭಕ್ತಿ ಮಾರ್ಗಿಗಳು, ಯೋಗಿಗಳು ಮತ್ತು ಜ್ಞಾನವೇ ಅವರ ಅಂತಿಮ ಸಾಧನೆಯು ಕೂಡ ಆಗಿತ್ತು ಅನ್ನೋದು ನಮಗಿಲ್ಲಿ ಸ್ಪಷ್ಟವಾಗ್ತದೆ. ಮತ್ತು ಗದುಗಿನ ಪೂಜ್ಯ ಶ್ರೀ ಶಿವಾನಂದ ಯತಿಗಳು ಸಹ ಅದ್ಭುತ ಶಿವಯೋಗಿಗಳಾಗಿದ್ದರು ಮತ್ತು ಕರ್ಮಯೋಗಿಗಳು ಕೂಡ ಆಗಿದ್ದರು. ಜೊತೆಗೆ ಜ್ಞಾನವನ್ನು ನಮಗೆಲ್ಲ ಎಡೆ ಮಾಡಿ ಕೊಟ್ಟಿರುವರು. ಧಾರಣವೆಂದರೆ ಓಡಾಡತಕ್ಕಂತಹ ಮನಸ್ಸನ್ನು ಒಂದೊಂದು ಸ್ಥಾನದಲ್ಲಿ ನಿಲ್ಲಿಸುವುದು, ಇದನ್ನೇ ಧಾರಣೆ ಎನ್ನುವರು. ಮನಸ್ಸು ಚಂಚಲವಾಯಿತೆಂದರೆ ಅದು ಕೆಡುವುದು. ಇದನ್ನು ನಿಶ್ಚಲ ಮಾಡಬೇಕು, ಅಂದರೆ ಯೋಗವಾಗುವುದು. ಇದು ಚಂಚಲವಾದಲ್ಲಿ ಶ್ರವಣಾದಿಗಳಾದರೂ ತಿಳಿಯದ ಹಾಗೆ ಆಗುತ್ತದೆ. ಆದ್ದರಿಂದ ತನುಮನ ಮೊದಲಾದವುಗಳಿಗೆ ಪ್ರತ್ಯಾಹಾರವನ್ನು ಹೇಳಿತು. ಮನಸ್ಸು ಎಲ್ಲಿಗಾದರೂ ಹೇಗಲಿ ಹೋಗಲಿ, ದೇಹ ಹೋಗಗೊಡಬಾರದು. ಮನಸ್ಸಿನ ಕೂಡ ಇಂದ್ರಿಯ ಮೊದಲಾದವುಗಳನ್ನು ಹೋಗಗೊಡಬಾರದು. ಇಲ್ಲಿ ಒಂದು ಕಾಗೆಯ ಉದಾಹರಣೆಯನ್ನು ಹೇಳ್ತಾರೆ. ಒಂದು ಕಾಗೆಯು ಹಡಗದ ಮೇಲೆ ಕೂತು ಸಮುದ್ರದಲ್ಲಿ ಹೋಯಿತು.
ಕಡೆಗೆ ಹಾರಿತು. ಎಷ್ಟು ಹಾರಿ ಹೋದರೂ ದಂಡಿಯನ್ನು ಕಾಣದೆ ಆ ಹಡಗದ ಮೇಲೆಯೇ ಬಂದು ಕೂಡುವಂತೆ ಮನಸ್ಸು ಎಲ್ಲಿ ಹೋದರೂ ಸ್ಥಾನ ಸಿಗದೆ ಆತ್ಮನ ಒಳಗೆಯೇ ಬರುತ್ತದೆ. ಅದಕ್ಕಾಗಿ ದೇಹವನ್ನು ಮಾತ್ರ ಅದರ ಹಿಂದೆ ಹೋಗಗೊಡಬಾರದು. ಪ್ರತ್ಯಾಹಾರದ ಮುಖಾಂತರ ಹಿಂದೆ ಹೇಳಿದಂತೆ ಪ್ರಾಣಾಯಾಮದಿಂದ ಸಗುಣ ಯೋಗವನ್ನು ದೇಹ ಹಿಡಿದು ಮಾಡಬೇಕಾಗುತ್ತದೆ. ಮತ್ತು ಮನಸ್ಸಿನ ಇಂತಿಂಥ ಸ್ಥಾನದಲ್ಲಿ ನಿಲ್ಲಿಸು, ಅಂದರೆ ಇಡು ಎನ್ನುವರು. ಆಗ ಮನುಷ್ಯನ ಆಗ ದ್ಯಾಮವ್ವನ ಕೋಣವನ್ನು ಕಡಿಯಬೇಕಾದರೆ ಎಂಟು ದಿವಸ ಸುಣ್ಣದ ನೀರು ಕುಡಿಸಿ ಕೂಳು ಇಲ್ಲದೆ ಕಟ್ಟಿ ನರುಮು ಮಾಡಿದರೆ ಹಿಡಿದುಕೊಂಡು ಹೋದಲ್ಲಿ ಬರುವುದು. ಇದರಂತೆ ಪ್ರತ್ಯಾಹಾರದಿಂದ ದೇಹ, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಮನಬುದ್ಧಿ ಮತ್ತು ಅಹಂಕಾರಗಳನ್ನು ಸದೆಬಡಿದರೆ ತಾನು ಹೇಳಿದ ಹಾಗೆ ಕೇಳುತ್ತದೆ. ಆಗ ಪರಮಾತ್ಮನ ಸೇವಾದಲ್ಲಿ ಎದಕ್ಕೆ ಬೇಕೋ ಅದಕ್ಕೆ ಹಚ್ಚಿರಿ, ತಾವೇ ಅನುಕೂಲ ಆಗುತ್ತದೆ. ಆಗ ಆ ಜ್ಞಾನ ಮಾಡಿಕೊಳ್ಳಲಿಕ್ಕೆ ಸಹಜ ಬರುತ್ತದೆ. ಮನಸ್ಸು ಅನುಕೂಲವಾದರೆ ಇದೇ ಧಾರಣ. ಜೀವಾತ್ಮನಿಗೆ ನಿತ್ಯ ಸುಖ ಬೇಕಾಗಿರುತ್ತದೆ. ಆದ್ದರಿಂದ ಧಾರಣಾದಿಗಳು ಅದರ ಸಹಾಯಕ್ಕೆ ಬೇಕಾಗುತ್ತವೆ. ಕಿವಿ, ನಾಲಿಗೆ, ಕಣ್ಣು ಮೊದಲಾದವುಗಳು ಜಗತ್ತಿನ ವಿಷಯಾದಿಗಳನ್ನು ಬಿಟ್ಟು ಆತ್ಮಾನಾತ್ಮ ವಿಚಾರದಿಂದ ನೀನು ಹೇಳಿದ ಹಾಗೆ ಕೇಳಿದರೆ ಧಾರಣ ಮಾಡಿದ ಹಾಗಾಯಿತು, ಕಟ್ಟಿದ ಹಾಗೆ ಆಯಿತು. ಗುರು ಸೇವಾ, ಧ್ಯಾನ, ವಿಚಾರ, ಶ್ರವಣಾದಿಗಳು ಎಲ್ಲವೂ ಆತ್ಮಜ್ಞಾನಕ್ಕೆ ಅನುಕೂಲವಾಗಿರುವವು. ಇದೇ ಧಾರಣೆ. ಮತ್ತು ನಾಲ್ಕು ಬಟ್ಟು ಅಂತರದ ಮೇಲೆ ನಾಡಿಯ ಗಡ್ಡೆಯಲ್ಲಿರುವ ಸುಷುಮ್ನೆಯಳು ವಾಯು ನಿರೋಧ ಮಾಡಿ, ಅಂದರೆ ಆ ನಾಡಿಗಳಲ್ಲಿ ಔಡಲ ಕೊಳವಿಯ ಹಾಗೆ ಪೊಳ್ಳು ನಾಡಿ ಇರುತ್ತದೆ. ಇದರಲ್ಲಿ ವಾಯು ಇಟ್ಟು ವಿಷಯಾದಿಗಳ ಕಡೆಗೆ ಹೋಗಗೊಡದೆ ಮನಸ್ಸನ್ನು ಈ ನಾಭಿಕಮಲದಲ್ಲಿ ನಿಲ್ಲಿಸುತ್ತಾರೆ. ಇದೊಂದು ಪ್ರಕಾರವು, ಅಂದರೆ ಧಾರಣೆಯ ಮೊಟ್ಟ ಮೊದಲ ಪ್ರಕಾರ. ನಾಭಿ ನಾಭಿ ಕೇಂದ್ರದಲ್ಲಿ, ನಾಭಿಕಮಲದಲ್ಲಿ. ಇಲ್ಲಿ ಧಾರಣೆಯಲ್ಲಿ ದೇಹ, ಮನಸ್ಸು, ಪ್ರಾಣ ಮೂರನ್ನು ಹೇಳಿದ್ದಾರೆ. ಮತ್ತು ಎಲ್ಲ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಮತ್ತು ಅಂತರಿಂದ್ರಿಯಗಳನ್ನು ಕೂಡ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಇವೆಲ್ಲವೂ ಕೂಡ ಆತ್ಮವಿಚಾರಕ್ಕೆ ಅನುಕೂಲ ಮಾಡುವಂತೆ ಕರ್ಮಯೋಗ ಶುದ್ಧೀಕರಣ ಮಾಡಿಕೊಡ್ತದೆ, ಮಲವಿಕ್ಷೇಪಾದಿಗಳನ್ನು ಶುದ್ಧೀಕರಣ ಮಾಡಿಕೊಡ್ತದೆ, ಉಪಾಸನೆ ವಿಕ್ಷೇಪ ದೋಷವನ್ನು ಕಳೀತದೆ. ಮತ್ತು ಇಲ್ಲಿ ಯೋಗ ಮತ್ತು ಧಾರಣಾ ಕ್ರಮಗಳು ನಮಗೆ ಜ್ಞಾನಕ್ಕೆ ಯೋಗ್ಯರನ್ನಾಗಿ ಮಾಡ್ತದೆ.
ಹಾಗಾದರೆ ಯೋಗದಲ್ಲಿ ದೇಹವನ್ನು ಅನುಕೂಲವಾಗಿರಿಸಿಕೊಂಡು ಮನಸ್ಸನ್ನು ವಿಭಿನ್ನ ರೀತಿಯ ಧಾರಣೆಯ ಮೂಲಕ ಪಳಗಿಸುತ್ತಾ ಸಾಗಿ ಕೊನೆಯಲ್ಲಿ ಜ್ಞಾನದ ಒಂದು ಆತ್ಮವಿಚಾರಕ್ಕೆ ನಾನು ಯೋಗ್ಯ ಹೇಗಾಗ್ತೀನಿ ಅಂತ. ಅಂದರೆ ಭಕ್ತಿಯನ್ನು ಬಿಟ್ಟು ಕರ್ಮವನ್ನು ಬಿಟ್ಟು ಭಕ್ತಿ ಮಾಡು, ಭಕ್ತಿಯನ್ನು ಬಿಟ್ಟು ಯೋಗ ಮಾಡು, ಯೋಗವನ್ನು ಬಿಟ್ಟು ಬರೀ ಜ್ಞಾನ ಮಾಡು, ಇದನ್ನು ನನಗೆ ಒಪ್ಪಕ್ಕಾಗಲ್ಲ. ಆದರೆ ಜ್ಞಾನವನ್ನು ಬಿಟ್ಟು ಬರೀ ಯೋಗ ಭಕ್ತಿ ಕರ್ಮಗಳು ಕೆಲಸಕ್ಕೆ ಬರಲ್ಲ. ಮತ್ತು ಜ್ಞಾನ ಯೋಗವನ್ನು ಬಿಟ್ಟು ಭಕ್ತಿ ಕರ್ಮಗಳು ಕೆಲಸಕ್ಕೆ ಬರಲ್ಲ. ಜ್ಞಾನ ಯೋಗ ಮತ್ತು ಭಕ್ತಿಯನ್ನು ಬಿಟ್ಟು ಬರೀ ಕರ್ಮ ಕೆಲಸಕ್ಕೆ ಬರೋದೇ ಇಲ್ಲ. ಈ ನಾಲ್ಕು ಮುಪ್ಪುರಿಗೊಂಡಾಗ ಎಲ್ಲಿ ಕರ್ಮ ಯೋಗವಾಗಿದೆ, ಎಲ್ಲಿ ಭಕ್ತಿ ಯೋಗವಾಗಿದೆ, ಎಲ್ಲಿ ಯೋಗವಿದೆ ಮತ್ತು ಅದು ಜ್ಞಾನಯೋಗವಾಗಿದೆ, ಅಲ್ಲಿ ಮಾತ್ರ ಆತ್ಮಸ್ಥಿತವಾಗುವುದು ಸಾಧ್ಯವಾಗುತ್ತದೆ. ತನು, ಮನ ಮತ್ತು ಪ್ರಾಣ ಈ ಮೂರು ಕೂಡ ಅಲ್ಲಿ ಆತ್ಮನ ಒಲವಿನಲ್ಲಿ ಬಲಗೊಳ್ಳುತ್ತಾ ಆತ್ಮಬಲದಿಂದ ತಮ್ಮಣಿಗೊಳ್ಳುತ್ತಾ ತಮ್ಮೆಲ್ಲ ಕಷ್ಟಕರ್ಮಗಳನ್ನು ಕಳೆದು ವಿಶ್ರಮಿಸುವ ಒಂದು ಅನುಭವ ನಮಗೆ ಸಿಗ್ತದೆ. ಹಾಂ, ಹಾಗೆ ಇಲ್ಲಿ ಒಂದೊಂದೇ ಧಾರಣೆಗಳನ್ನು ಹೇಳ್ತಾ ಹೋಗ್ತಿದ್ದಾರೆ. ಮೊದಲನೆಯ ಧಾರಣೆ ನಾಭಿಕೇಂದ್ರದಲ್ಲಿ, ಅಂದರೆ ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು. ನಾನು ಪ್ರಾರಂಭದಲ್ಲಿ ಹೇಳಿದ ಹಾಡು ಅದು ಈ ಒಂದು ಸುಷುಮ್ನ ನಾಳಕ್ಕೆ ಸಂಬಂಧಿಸಿರುವಂಥದ್ದು. ನನಗೆ ಒಂದು ಗರಿ ಅಂದರೆ ಹೆಮ್ಮೆ ಅಂತ ಹೇಳ್ಬೋದು. ನಾನು ಯಾವ ಹಾಡನ್ನು ಹೇಳಿದ್ದೇನೋ ಆ ಹಾಡಿಗೆ ಸಂಬಂಧಿಸಿದಂತಹ ಒಂದು ಚಿಂತನೆ ಇವತ್ತು ಬಂದಿರೋದು. ಮೊನ್ನೆ ಕೂಡ ನಾನು ನಿನಗೆ ನೀನೇ ಈಶಾ ಸೋಹಂ ಕೋಹಂ ಅನ್ನುವಂತಹ ಯೋಗಮಯ ಜೀವನ ಗೀತೆಗಳನ್ನ ಹೇಳ್ತಾ ನಾನು ಅದನ್ನು ವಿವರಣೆ ಕೊಟ್ಟ ಮೇಲೆ ಅದೇ ವಿಷಯ ಪೂಜ್ಯ ಶಿವಾನಂದಪ್ಪಗಳ ಒಂದು ಸದ್ಬೋಧ ಚಂದ್ರಿಕೆಯ ಚಿಂತನೆಯಲ್ಲಿ ಬಂದಿತ್ತು. ಅಂದರೆ ಗುರುವೇ ನನ್ನ ಹೃದಯದಲ್ಲಿ ಕುಳಿತು ನನ್ನ ಒಳಗಿನಿಂದ ಹಾಡಿಸಿದ್ದು ಮತ್ತು ಅವರೇ ಹೊರಗೆ ಸತ್ಸಂಗ ರೂಪದಲ್ಲಿ ಪ್ರಕಟವಾಗಿ ಅವರ ಚಿಂತನೆಯನ್ನು ನನಗೆ ನೀಡಿದ್ದು. ಹಾಂ, ಒಳಗೆ ಹೊರಗೆ ಅನ್ನುವ ಒಂದು ಉಭಯದ ಸಂದು ಹೂಳಿದ ಆ ಬಯಲು ರೂಪ ಅದು ಅದು ನನ್ನ ಅನುಭವದ ಒಂದು ನನ್ನ ಅನುಭವ ಸಾರ. ಇದು ಪರಮಾನುಭವ ಬೋಧೆ ಇಲ್ಲಿ ಹೇಳ್ತಾ ಇದ್ದರೆ ಅದರಲ್ಲಿ ಒಂದು ಚಿಕ್ಕ ಹನಿ, ಸಾಗರದಲ್ಲಿ ಒಂದು ಹನಿ ಕೂಡ ಅದು ಸಾಗರವೇ ಅಂತ ಹೆಮ್ಮೆ ಪಟ್ಕೊಳ್ಳೋ ಹಾಗೆ ಪರಮಾನುಭವ ಬೋಧೆಯನ್ನು ಹೇಳುವಲ್ಲಿ ನನ್ನದೊಂದು ಆ ಹನಿ ನೀರು ಹೇಗೆ ನಾನು ಸಾಗರವೇ ಅಂದ್ಕೊಳ್ಳುತ್ತೋ ಹಾಗೆ ನನ್ನ ಹಾಡು ಇಲ್ಲಿಯ ನುಡಿ ಗಡನಕ್ಕೆ ಹೊಂದಿಕೆಯಾಗಿ ಏಕಸೂತ್ರದಲ್ಲಿ ಸಾಗ್ತಾ ಇರೋದು, ಅದು ಕೂಡ ನನ್ನ ಪಾಲಿಗೆ ಅದು ನನ್ನ ಪರಮಾನುಭವವೇ ಅಂತ ಹೇಳ್ತಾ, ಹಾಂ ನಾನಿಲ್ಲಿ ಹೇಳ್ತಾ ಇರೋದು ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು ಅದುವೇ ಎಲ್ಲರೊಡನಾಡಿಯು. ಅಂದರೆ ಯಾವಾಗಲೂ ಒಂದು ಸಾಂಗತ್ಯ ಅನ್ನುವಂತಹ ಬಯಕೆ ಇರುತ್ತೆ. ಹಾಂ ಅದು ಸೆಕ್ಸ್ ಅಂತ ಹೇಳ್ತೀವಿ ನಾವು. ಆದರೆ ಅದಕ್ಕೂ ಮೀರಿ ಅದನ್ನು ಉದಾತ್ತೀಕರಣಗೊಳಿಸಿ ಲೈಂಗಿಕತೆಯನ್ನು ಉದಾತ್ತೀಕರಣಗೊಳಿಸಿ ಶರಣಸತಿ ಲಿಂಗಪತಿ ಅನ್ನುವಲ್ಲಿ ಒಂದು ಸಾಮರಸ್ಯದ ದಾರಿಯನ್ನು ಕಂಡುಕೊಳ್ಳುವಾಗ ಈ ಸುಷುಮ್ನಾ ನಾಡಿಯ ಮೂಲಕ, ಅಂದರೆ ಶ್ವಾಸ ನಿಶ್ವಾಸಗಳಿಗೆ ಆಧಾರವಾಗಿರುವ ವಿಶ್ವಾಸದ ದಾರಿಯಲ್ಲಿ ವಿಶ್ವಾಸದಿಂದ ಭಕ್ತನಾಗುವುದು, ಅದಾ ಶ್ರದ್ಧೆ, ವಿಶ್ವಾಸ, ಭಕ್ತಸ್ಥಲ. ಹಾಗೆ ಅಲ್ಲಿ ಸುಷುಮ್ನ ನಾಡಿಯ ಮೊದಲ ಹೆಜ್ಜೆಯನ್ನು ಇರಿಸುವಾಗ ಇಲ್ಲಿ ಸುಮನ ಅಂತ ನಾನು ಪದವನ್ನು ಬಳಸಿದ್ದೇನೆ. ಸುಷುಮ್ನ ಅದನ್ನು ಜ ಸಾಮಾನ್ಯ ಯೌಗಿಕ ಭಾಷೆ ಅದು, ಸಾಮಾನ್ಯ ಜನರಿಗೆ ತಿಳಿಯೋ ಹಾಗೆ ಸುಮನ ಅಂದರೆ ಒಳ್ಳೆ ಮನಸ್ಸು. ಅಂದರೆ ಕಣ್ಣಿಗೆ ಕಂಡದ್ದನ್ನೆಲ್ಲ ನಾನು ಒಳಗೆ ಹಾಕ್ಕೊಳ್ಳಲ್ಲ, ಕಿವಿಗೆ ಕೇಳಿದ್ದನ್ನೆಲ್ಲ ಒಳಗೆ ಹಾಕಲ್ಲ, ಕೈಗೆ ಮುಟ್ಟಿದ್ದನ್ನೆಲ್ಲ ನಾನು ಮುಟ್ಟಲ್ಲ. ಆದರೆ ಒಳಿತನ್ನು ಮಾತ್ರ ನೋಡುವೆ, ಒಳಿತನ್ನು ಮಾತ್ರ ಕೇಳುವೆ, ಒಳಿತನ್ನು ಮಾತ್ರ ಮುಟ್ಟುವೆ, ಒಳಿತನ್ನು ಮಾತ್ರ ಮೋಸಿಸುವೆ, ಒಳಿತನ್ನು ಮಾತ್ರ ರುಚಿಸುವೆ. ಅಂದರೆ ಒಂದು ಬೀಜ ಭೂಮಿನಲ್ಲಿರುತ್ತೆ, ಅದು ತಾನು ಏನಾಗಿ ಬೆಳಿಬೇಕಾಗಿದೆಯೋ ಆ ರಸಗಳನ್ನು ಭೂಮಿಯಿಂದ ತಕ್ಕೊಳ್ಳುತ್ತೆ. ಭೂಮಿನಲ್ಲಿ ಇರೋದನ್ನೆಲ್ಲ ತಗೊಳ್ಳೋದಿಲ್ಲ. ಅಲ್ಲಿ ಕಹಿನೂ ಇರುತ್ತೆ, ಸಿಹಿನೂ ಇರುತ್ತೆ. ಮಾವು ತನಗೆ ಬೇಕಾಗಿರೋ ಸಿಹಿ ರಸವನ್ನು ಮಾತ್ರ ತಗೊಂಡ ಮೇಲೆ ಹೇಳುತ್ತಲ್ಲ, ಹಾಗೆ ಈ ಸುಮನ ಅಥವಾ ಸುಷುಮ್ನ ನಾಡಿನಲ್ಲಿ ಪ್ರವೇಶ ಮಾಡಿದ ಮೊದಲ ಹಂತದ ಧಾರಣಾ ಕ್ರಮದಲ್ಲಿ ಏನಾಗುತ್ತೆ ಅಂತಂದರೆ, ಹಾಂ ಆತ್ಮವು ಪರಮಾತ್ಮನಲ್ಲಿ ವಿರಮಿಸುವ, ಅಂದರೆ ಜೀವಾತ್ಮವು ಪರಬ್ರಹ್ಮದಲ್ಲಿ ವಿರಮಿಸುವ ರೀತಿಯ ವಿಕಾಸ ಕ್ರಮದಲ್ಲಿ ಹಂತ ಹಂತವಾದ ಧಾರಣಾಕ್ರಮದ ಆ ಒಂದು ನಿಲುವನ್ನು, ಸ್ಥಿತಪ್ರಜ್ಞ ಸ್ಥಿತಿಯನ್ನು ಪಡೆಯುವವರೆಗಿನ ಆ ದಾರಿನಲ್ಲಿ ತನಗೇನು ಬೇಕೋ, ಆತ್ಮಕ್ಕೆ ಬೇಕಾಗಿರುವಂತಹ ರುಚಿ, ಸುರುಚಿ, ಹಾಂ ಸುಸ್ಪರ್ಶ, ಸುರೂಪ, ಸುಗಂಧ ಮತ್ತು ಸುಶಬ್ದ ಇವುಗಳನ್ನು ಗ್ರಹಿಸುವ ಒಂದು ಕ್ಷಮತೆ ಅದು ಅದು ಸುಷುಮ್ನ ನಾಡಿಗೆ ಮಾತ್ರ ಸಾಧ್ಯ. ಇಡ ಪಿಂಗಳಗಳಲ್ಲಿದ್ದರೆ ಅದು ಸಾಧ್ಯ ಆಗೋದಿಲ್ಲ, ಅದು ದ್ವಂದ್ವಕ್ಕೆ ಒಳಗಾಗತ್ತೆ. ಅದು ಹೊರಗೆ ನೋಡುತ್ತೆ, ಇದು ರುಚಿ ಇದೆ, ಇದು ಕಹಿ ಇದೆ, ಇದು ಬೇಡ ಇದು ಬೇಕನ್ನತ್ತೆ. ಆದರೆ ಆ ಸುಷುಮ್ನ ಹಾಗಲ್ಲ, ಬೇಡ ಬೇಕನ್ನಲ್ಲ, ಆದರೆ ತನಗೇನು ಬೇಕೋ ಅದನ್ನೇ ಗಿಟ್ಟಿಸ್ಕೊಳ್ಳುವಂತಹ ಸಾಮರ್ಥ್ಯ ಈ ಸುಷುಮ್ನ ನಾಡಿಗಿದೆ. ಆತ್ಮಕ್ಕೆ ಆತ್ಮವು ತನ್ನ ವಿಕಾಸದ ಹಂತದಲ್ಲಿ ಏನೆಲ್ಲ ಗ್ರಹಿಸಿ ಬೆಳೆಯಬೇಕಾಗಿದೆಯೋ, ವಿಕಾಸ ಆಗಬೇಕಾಗಿದೆಯೋ ಅದನ್ನೆಲ್ಲ ಗ್ರಹಿಸುವಂತಹ ಒಂದು ಸಾಮರ್ಥ್ಯ ಈ ಸುಷುಮ್ನ ನಾಡಿಯಿಂದ ಸಿಕ್ಕುತ್ತದೆ. ಇದು ಹೀಗೆ ಮುಂದುವರಿತದೆ. ಮತ್ತೆ ಒಂದು ಸತಿ ಸಮಯ ಅವಕಾಶ ಸಿಕ್ಕಾಗ ಆ ಸುಮನ ಹೇಗೆ ಭಕುತಿಗೆ ಈ ದೇಹ ಭುವಿ ಆಗ್ತದೆ, ಭಕುತಿ ಬೆಳೆ ಹೇಗೆ ಬೆಳೀತದೆ ಮತ್ತು ಆ ಬೆಳೆಗೆ ಯಾವುದು ಕಳೆ ಮತ್ತು ಸುಳಿ ಒಡೆಯದ ಹಾಗೆ ಮಾಡಿರೋದು ಯಾವುದು ಮತ್ತು ಯಾವ ರೀತಿಯ ಜಾಗೃತಿಯಿಂದ ಒಳಗು ಹೊರಗಿನ ಈ ಜಾಗೃತಿಯಿಂದ ನಾನು ನನ್ನದೇ ಆದ ಯೋಗಮಯ ಜೀವನ ಸಂವಿಧಾನವನ್ನು ರೂಪಿಸಿಕೊಂಡು ಆ ಸುರಸ ಸಿದ್ಧಿಯನ್ನು ಪಡೆಯಬಲ್ಲೆ. ಮತ್ತು ಬಸವಣ್ಣನವರ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಈ ವಚನ ಮುಂದುವರೆದು ಕೂಡಲ ಸಂಗಮ ದೇವರ ಒಲಿಸುವ ಪರಿ ಆ ಒಲುಮೆ ಆ ಒಲುಮೆಯನ್ನು ನಾನು ಹೇಗೆ ಆ ವಾಸನೆಯನ್ನು ಜ್ಞಾನದ ಮಟ್ಟಕ್ಕೆ ತಗೊಂಡು ಹೋಗ್ತೇನೆ. ಹಾಂ, ವಾಸನೆ ಅಂದರೆ ಅದೊಂದು ಬಯಕೆ, ಎಳೆತ, ಹೌದಾ? ಹಾಂ, ಅದು ಆ ಒಲವು, ಅದನ್ನು ಒಲವಾಗಿಸಿ, ಅದನ್ನು ಮಮತೆಯಾಗಿಸಿ, ಅದನ್ನು ಪ್ರೇಮವಾಗಿಸಿ, ಅದನ್ನು ಭಕ್ತಿಯಾಗಿಸಿ, ಅದನ್ನು ಜ್ಞಾನವಾಗಿಸಿ. ಅಂದರೆ ಇದನ್ನು ಬಿಟ್ಟು ಇಲ್ಲ, ಯಾವುದು ಬಿಟ್ಟಿಲ್ಲ. ಹೇಗೆ ಅಂದರೆ ಬೀಜವೇ ಎಲೆ ಒಡೆಯುತ್ತೆ, ಎಲೆಯೇ ಹೂವಾಗತ್ತೆ, ಹೂವೇ ಕಾಯಿ ಆಗುತ್ತೆ, ಕಾಯೇ ಹಣ್ಣಾಗುತ್ತೆ. ಹೇಗೆ ಒಂದೇ ಬೀಜವೇ ತನ್ನ ವಿಭಿನ್ನ ಪ್ರಕಟಣೆಗಳನ್ನು ಹೊಂದುತ್ತಾ ಕೊನೆಯಲ್ಲಿ ತನ್ನ ಬೀಜ ಸ್ಥಿತಿನಲ್ಲಿ, ಅಂದರೆ ಒಂದು ಬೀಜದಲ್ಲಿ ಅನಂತ ಫಲಗಳನ್ನು ಕೊಡುವ ಸಾಮರ್ಥ್ಯ ವಿರಾಟ್ ರೂಪವನ್ನು ಧಾರಣೆ ಮಾಡುತ್ತದೆಯೋ ಹಾಗೆ ನಾನು ನನ್ನ ಸ್ವರೂಪ ಸ್ಥಿತಿಯಿಂದ ಸ್ವರೂಪ ಸ್ಥಿತಿಗೆ ಮಧ್ಯದಲ್ಲಿ ಬರುವ ಈ ದೇಹ ಜೀವ ಭಾವಗಳೆಲ್ಲ ಇವೇ ಇದೇ ಇದೇ ತನುವೇ ಗುರುವಾಗುತ್ತೆ, ಪ್ರಾಣವೇ ಲಿಂಗ ಆಗುತ್ತೆ, ಅಂದರೆ ಮನಸ್ಸೇ ಲಿಂಗ ಆಗುತ್ತೆ, ಭಾವವೇ ಜಂಗಮ ಆಗುತ್ತೆ. ಆ ಥರದ ಒಂದು ಸಾಧನೆ ಅಂದರೆ ವಾಸನೆ, ವಾಸನೆಯೇ ಜ್ಞಾನವಾಗುತ್ತದೆ. ಜೀವದಲ್ಲಿ ಇರುವಂತಹ ವಾಸನೆ ಅದು ಪರಮನಲ್ಲಿ ಜ್ಞಾನ ರೂಪಗೊಂಡಿರುತ್ತದೆ. ಅಂದರೆ ಜೀವವೇ ಬ್ರಹ್ಮ ಹೇಗೋ ಹಾಗೆ ವಾಸನೆಯೇ ಜ್ಞಾನ ರೂಪುಗೊಳ್ಳುತ್ತದೆ. ಹೀಚು ಪೀಚು ಕಾಯಿಯೇ ಪಕ್ವವಾದ ಹಣ್ಣು ಹೇಗಾಗುತ್ತದೆಯೋ ಹಾಗೆ ಜೀವವೇ ಪರಬ್ರಹ್ಮನಾಗಿರುತ್ತದೆ. ಈ ಸ್ಥಿತಿಯನ್ನು ಹಂತ ಹಂತವಾಗಿ ನಮ್ಮಲ್ಲಿ ನಾವೇ ವಿವರಿಸಿಕೊಳ್ಳುತ್ತಾ ಬೆಳೆಯೋಣ. ಶರಣು ಶರಣು ಶರಣು. ಶರಣು ಶರಣು ಶರಣು.